ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಒಂದು ಒಲವು?
ಮೋದಿ.
ಮೋದಿ. ಇಲ್ಲಿ ಲೋಕಲ್ ಹೇಳಿ, ಡಿ ಕೆ ಸುರೇಶ್ ಅವ್ರಿಗೂ ಡಾಕ್ಟರ್ ಮಂಜುನಾಥ್ ಅವ್ರಿಗೂ?
ಮಂಜುನಾಥ್ ಅವ್ರಿಗೆ ಹೊಸ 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 ಪಾರ್ಟಿ.
ಹೊಸ ಪಾರ್ಟಿ.
ಮಂಜುನಾಥ್.
ಹೊಸಬ್ರು ಕೆಲಸ ಮಾಡ್ತಾರೆ ಅಂತೀರಾ?
ಮಾಡಬೇಕು, ಮಾಡ್ತಾರೆ.
ಈಗ ಪಳು ಬಿಟ್ಟಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವರು ಆಲ್ರೆಡಿ,
ಅವ್ರನ್ನು ನೋಡಿದ್ದೀವಲ್ಲ, ಇವ್ರನ್ನೂ ಒಂದು ಸಾರಿ ನೋಡಮ್ಮ.
ನೋಡ್ಬೇಕು ಅಂತ.
ಹಾಂ.
ಡಾಕ್ಟರ್ ಮಂಜುನಾಥ್ ಅವ್ರಿಗೋ ಡಿ ಕೆ ಸುರೇಶ್ ಅವ್ರಿಗೋ?
ಇನ್ನ ಯೋಚನೆ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಮಾಡ್ತೀವಿ ಅಂತ, ಗೆದ್ದು ಹೋದ್ಮೇಲೆ ವ್ಯವಹಾರಗಳು ಸರಿಯಾಗಿ ನಡೀತಾ ಇಲ್ಲ.
ಹಾಂ
ಈಗ ನಾವು ಟೌನಲ್ಲಿ ಇದ್ರೂ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಒಂದ್ಸತಿ ನೀರು ಬಿಡ್ತಾವ್ರೆ.
ಹಾಂ
ನೀರೊಂದು ದೊಡ್ಡ ಸಮಸ್ಯೆ ಆಗದೆ. ನಾವು ಜಿಲ್ಲೆಯಲ್ಲಿ ಇದ್ಕೊಂಡು ಈ ನೀರಿನ ಸಮಸ್ಯೆ, ನೀನು ಹೊರಗಡೆ ಕಾಡಲ್ಲಿ ಇರ್ತಂಥ ಜನಗಳಿಗೆ ಎಷ್ಟು ತೊಂದರೆ ಆಯ್ತದೆ ಯೋಚನೆ ಮಾಡಿ.
ಹಾಂ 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 ಹಾಂ
ಫಸ್ಟು ಬಂದ ದಿವಸ ಗೆಲ್ಲುವಾಗ ಬರ್ತಾರೆ, ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ನಮ್ಗೆ ಇಲ್ಲದೆಲ್ಲ ಆಸೆ ಹುಟ್ಟಿಸ್ತಾರೆ.
ಹ್ಞೂ
ಅವ್ರ ಕೆಲಸ ಮುಗಿದ ತಕ್ಷಣ ನಮ್ಮನ್ನ ಏನೂ ತಗೊಳ್ಳಲ್ಲ.
ಈಗ ಡಿ ಕೆ ಸುರೇಶ್ ಅವ್ರು ಹಂಗೆ ಮಾಡ್ತಿರೋದಾ?
ಈಗ ಅವರು ಕೆಲವು ಕಡೆ ಎಲ್ಲ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡವ್ರೆ.
ಹಾಂ
ಇನ್ ಮುಂದಕ್ಕೂ ಹಂಗೆ ಮಾಡ್ಬೇಕಲ್ವಾ ಅವರು.
ಹ್ಞೂ
ಈಗ ಅಧಿಕಾರಕ್ಕೆ ಬಂದಾಗ ಹಂಗ ಅನ್ಬಿಟ್ಟು ಹೋಗಿ ತಿರ್ಗಾ ನಮ್ಮನ್ನ ಕೈ ಬಿಟ್ಬಿಟ್ರೆ ನಾವು ತಿರ್ಗಿ ಎಲ್ಲಿ ಹೋಗೋಣ?
ರಾಜಕೀಯ ಸೂಟ್ ಆಗುತ್ತಾ?
ಡಾಕ್ಟ್ರು ರಾಜಕೀಯ ಸೂಟ್ ಆಗಲ್ಲ, ಏನೋ ನಿಲ್ಸ್ಬಿಟ್ಟವ್ರೆ, ನೋಡೋಣ.
ಹಾಂ, ನಿಲ್ಸ್ಬಿಟ್ಟವ್ರೆ, ಅವ್ರ ಮನ್ಸಿನ ನಿಂತಿಲ್ಲ ಹಂಗಾರ.
ನಿಲ್ಸಿ ಅವ್ರ ಮನ್ಸಿಂದ ನಿಂತ್ರೋ ಯಾರು ನಿಲ್ಸರೋ, ಒಟ್ಟಿನಲ್ಲಿ ಡಾಕ್ಟ್ರು ಬಂದವ್ರೆ.
ಹಾಂ
ನಮ್ಗೆ ಅವ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ವ್ಯಕ್ತಿ ಒಳ್ಳೆಯವರು ಅಂತ ಹೇಳಿದ್ರಷ್ಟೇ. ಆದ್ರೆ ನಾವು ಹಳಬರು ಯಾರಿದಾರೋ ಅವ್ರಿಗೆ ನೋಡೇ ನಾವು ಓಟ್ ಹಾಕ್ಬೇಕು.
ಸೊ ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಮಗೆ ದರ್ಶನ್ ಇನ್ಸೆನ್ಸ್ ಅವ್ರ ಕಡೆಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್ ಇದೆ. ರೈಟ್ ನಾವು ನೋಡಿ ಇಲ್ಲಿ ಸೌತೆಕಾಯಿ ಮಾರ್ತಾ ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ಚೆನ್ನೇಗೌಡ.
ಚೆನ್ನೇಗೌಡ್ರೆ.
ಹ್ಞೂ,
ಎಷ್ಟು ಬರೀ ಸೌತೆಕಾಯಿನೇ ಯಾವಾಗಲೂ ಮಾರೋದು ಅಥವಾ ಬೇರೆ ಬೇರೆ ಮಾರ್ತೀರಾ?
ಕಡ್ಲೆಕಾಯಿ ಮಾಡ್ತೀವಿ.
ಕಡಲೆಕಾಯಿ ಮಾರ್ತೀರಾ?
ಹ್ಞೂ, ಹಾಂ
ಎಲೆಕ್ಷನ್ ಬಂದಿದೆ, ಈ ಬಾರಿ bengaluru ಗ್ರಾಮಾಂತರದಲ್ಲಿ ನಿಮ್ಮ ಒಂದು ಒಲವು ಡಿ ಕೆ ಸುರೇಶ್ ಅವ್ರ ಕಡೆನಾ ಅಥವಾ ಡಾಕ್ಟರ್ ಮಂಜುನಾಥ್ ಅವ್ರಿಗೋ?
ಹಾಂ, ಮಂಜುನಾಥ್ ಅವ್ರಿಗೆ.
ಮಂಜುನಾಥ್ ಅವ್ರಿಗೆ. ಯಾಕೆ ಡಾಕ್ಟ್ರು ಅಂತಾನೆ?
ಅವರು ಆರೋಗ್ಯ ಕಾಪಾಡೋರಲ್ಲ.
ಓಕೆ, ಆರೋಗ್ಯ ಕಾಪಾಡೋರು ಹಾಸ್ಪಿಟ್ಲಲ್ಲಿ. ಈಗ ರಾಜಕೀಯಕ್ಕೆ ಬಂದರೆ ಅವರೆಲ್ಲ ಕೆಲಸ ಮಾಡ್ತಾರೆ ಅನ್ಕೊಂಡಿದ್ದೀರಾ?
ಡಿ ಕೆ ಸೂರ್ ಏನು ಮಾಡದೆ ಹೋದರು ನಮಗೆ
ಏನು ಮಾಡ್ದೆ ಹೋದ್ರ? ಯಾಕೆ
ಮಾಡಲಿಲ್ಲ.
ಏನು ಮಾಡ್ಲಿಲ್ವಾ?
ನಾನು ಒಬ್ಬ ಅಪ್ಪಡ, ನನಗೆ ಮಾಡಲಿಲ್ಲ, ಇನ್ನು ಅವರು ಮಾಡಾರೆ.
ಹಾಂ
ಬೀದಿ ಮೇಲೆ ತಿರುಗುನಿಗೆ ಮಾಡಲಿಲ್ಲ, ಇನ್ನು ಬೇರೆಯವ್ರು ಮಾಡೋರು
ಹಾಂ ಹಂಗಾರೆ ಮೂರು ಸಲ ಗೆದ್ದಿರೋದು ಹೆಂಗೆ ಅಂತೀರಾ ಡಿ ಕೆ ಅವರು?
ಯಾರು? ಏನೋ ಅದು ಸ್ಟಾರ್ ಮೇಲೆ ಗೆದ್ಬಿಟ್ರು ಅಷ್ಟೇ.
ಹಾಂ
ಒಂದ್ಸರಿ ಕುಮಾರಸ್ವಾಮಿ ಮೊದಲು ಎರಡನೇ ಸರಿ ನಮ್ಮ ನಮ್ಮ ಎಮ್ ಎಲ್ ಎನೇ ನನ್ನ ಕೇರ್ ತಗೋತಾರ, ನನ್ನ ಅಪ್ಪಡ ಕಾಂಗ್ರೆಸ್ಸು.
ಹಾಂ
ಹಾಂ, ನೀವು ನನ್ನೇ ಹೇಳ್ತಾ ಇದ್ದೀನಲ್ಲ, ನನ್ನೇ ಕೇರ್ ತಗೋತಾರಲ್ಲ ಅವರು.
ಸೈಡ್ಗೆ ಹಾಕ್ಬಿಟ್ಟವ್ರೆ. ಓಕೆ, ಹೇಳಿ ಈಗ ನಿಮ್ಮ ಒಲವು ಈ ಸಲ ಡಿ ಕೆ ಸುರೇಶ್ ಅವ್ರಿಗೋ ಡಾಕ್ಟರ್ ಮಂಜುನಾಥ್ ಅವ್ರ ಕಡೆ?
ಡಿ ಕೆ ಸುರೇಶ್ ಒಳ್ಳೇದು ಮಾಡ್ತಾವ್ರಲ್ಲ.
ಯಾಕೆ? ಒಳ್ಳೇದು ಮಾ ಏನು ಒಳ್ಳೇದು ಮಾಡಿದ್ದಾರೆ ಅಂತ?
ಇವಾಗ ಲೇಡೀಸ್ ಅವ್ರಿಗೆ ಎಲ್ಲ ಒಳ್ಳೇದು ಮಾಡ್ಕೊಟ್ಟವ್ರೆ. ಇದು ಇದು ಎರಡು ಕೆಲಸ ಮಾಡಲಿಲ್ಲ ಅವರು, ಒಂದು ಎಜುಕೇಷನು, ಒಂದು ರೋಡ್ಗಳು ಸರಿಯಾಗಿ ಮಾಡಲಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ
ಈಗ ಸತಿ ಯಾರು ಗೆದ್ದಾರೋ ನೋಡಬೇಕು.
ಹೌದಾ?
ಡಾಕ್ಟರ್ ಮಂಜುನಾಥ್ ಅವ್ರದ್ದು ವರ್ಕೌಟ್ ಆಗಲ್ವಾ ಮೈತ್ರಿ ಈ ಸಲ?
ಹೇಳಕ್ಕಾಗಲ್ಲ,
ಹೇಳಕ್ಕಾಗಲ್ಲ, ಬೆನಿಫಿಟ್ ಆಫ್ ಡೌಟು.
ಡೌಟು.
ಹೆಂಗೋ ಡಾಕ್ಟರ್ ಹಾಸ್ಪಿಟ್ಲಲ್ಲಿ ಏನೋ ಸೇವೆ ಮಾಡ್ಕೊಂಡಿದ್ರು, ರಾಜಕೀಯಕ್ಕೆಲ್ಲ ಯಾಕೆ ಬೇಕಾ ಅವ್ರಿಗೆ ಇದೆಲ್ಲ ಅಂತ ಕೇಳ್ತಾರೆ.
ರೈತರು ರೈತರ ಮಕ್ಕಳಾಗೇ ಇರಬೇಕಾ?
ಹ್ಞೂ
ಬೇರೆಯವರು ಡಾಕ್ಟ್ರು ಡಾಕ್ಟ್ರಾಗೇ ಇರಬೇಕು ಅಂತ ಅನ್ನೋ ಭಾವನೆ ಬಂದರೆ ಅವರು ಯಾಕೆ ರಾಜಕೀಯ ಮಾಡಬಾರ್ದು?
ಹಾಂ
ಇವ್ರು ಮಾತ್ರ ರಾಜಕೀಯ ಮಾಡೋರು ರಾಜಕೀಯನೇ ಮಾಡಬೇಕಾ?
ಹ್ಞೂ
ಅವರು ಮಾಡಬೇಕು, ಎಲ್ಲ ಎಲ್ಲ ಮಾಡಬೇಕು, ಎಲ್ಲರಿಗೂ ಅವಕಾಶ ಇರಬೇಕು. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಂದು ಅವಕಾಶ ತಗೊಂಡು ಎಲ್ಲರೂ ಮಾಡಬೇಕು. ಅದು
ಓಕೆ, ಈಗ ನಿಮ್ಮ ಪ್ರಕಾರ ಡಾಕ್ಟ್ರು ಅವರೇ ಬರ್ಬೇಕು ರಾಜಕೀಯಕ್ಕೆ ಅಂತ ಬಂದಿದ್ರ ಅಥವಾ ಒತ್ತಡಕ್ಕೆ ಬಂದಿದ್ದಾರೆ ಅಂತ ಅನ್ಸುತ್ತಾ?
ಅದು ನಮಗೆ ಅಷ್ಟು ಐಡಿಯಾ ಇರಲ್ಲ. ಆ್ಯಕ್ಚುಲಿ ಅವರೂ ಒಂದು ಆಸೆ ಇಟ್ಕೊಂಡಿರ್ತಾರೆ, ಅಂಥವ್ರಾದ್ರೂ ನಾವು ಮಾಡಬೇಕು ರಾಜಕೀಯ ಅಂತ ಅನ್ನೋದು ಇರ್ತದೆ. ಒಂದು ಆ ಲೆಕ್ಕಾಚಾರದಲ್ಲೂ ಬಂದಿರ್ಬೋದು.
ಹ್ಞೂ
ಈ ಕಡೆ ಅವರ ಒಂದು ಈಗ ರಿಟೈರ್ಡ್ ಆಯಿತು, ರಿಟೈರ್ಡ್ ಆದಮೇಲೆ ಒಂದು ಜನಸೇವೆ ಮಾಡೋರೆ, ಇವಾಗೂ ಒಂದು ಜನಸೇವೆ ಈ ಥರದಲ್ಲೂ ಮಾಡುವ ಅಂತ ಬಂದಿರ್ತಾರೆ.
ವರ್ಕೌಟ್ ಆಗುತ್ತಾ ಮೈತ್ರಿ? B J P J D S ಮೈತ್ರಿ
workout ಆಗುತ್ತೆ ಆಗುತ್ತೆ sir. Last time J D S ಮತ್ತೆ ಬಿಜೆಪಿದ ಪ್ಲಸ್ ಪಾಯಿಂಟ್ ಮಾಡ್ಕೊಂಡ್ರೆ ಒಂದ್ ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಲಕ್ಷ ಲೀಡಲ್ಲಿ ಅಬ್ಬ.
ಹ್ಮ್ ಎಮ್ ಎಲ್ ಎದೇ ಪ್ಲಸ್ ಪಾಯಿಂಟ್ ಮಾಡ್ಕೊಳ್ಳಿ ಸರ್ ನೀವು.
ಹಾಂ ಹಾಂ
ಎಮ್ ಎಲ್ ಎದು ಜೆ ಡಿ ಎಸ್ ಮತ್ತೆ ಬಿಜೆಪಿ ತಗೊಂಡ್ರೆ ಕಾಂಗ್ರೆಸ್ಗೆ ಮೈನಸ್ ಆಗುತ್ತೆ ಒಂದ್ ಲಕ್ಷ.
ಡಿ ಕೆ ಸುರೇಶ್ ಅವ್ರಿಗೆ ಅವರ ಡಿ ಕೆ ಶಿವಕುಮಾರ್ ಅವ್ರದ್ದು ಸಪೋರ್ಟ್ ಇರುತ್ತೆ ಅವ್ರದ್ದು.
ಏನೇ ಸಪೋರ್ಟ್ ಇರಲಿ ಸರ್, ಜನಗಳು ಮೋದಿ ನೋಡಿ ಓಟ್ ಹಾಕ್ತಾರೆ.
ಹಾಂ
ಮೋದಿ ಕೆಲಸ ಮಾಡಿದ್ದಾರೆ, ದೇಶನೇ ಮೆಚ್ತಾದೆ, ಪ್ರಪಂಚ ವರ್ಲ್ಡ್ ಪ್ರಪಂಚ ಮೆಚ್ತಾದೆ, ಮೋದಿ ನೋಡಿ ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ ನಿಮ್ಮ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವ್ರ ಕಡೆನಾ ಡಾಕ್ಟರ್ ಕಡೆನಾ?
ಅವರು ಹತ್ತು ವರ್ಷ ಅಧಿಕಾರ ಮಾಡೋರೆ, ಈಗ ಹೊಸಬ್ರು ಬಂದವ್ರೆ ಡಾಕ್ಟ್ರು, ಅವ್ರಿಗೂ ಒಂದ್ಸರಿ ಚಾನ್ಸ್ ಕೊಟ್ಟು ನೋಡೋಣ.
ಹ್ಞೂ ಹ್ಞೂ ಹೊಸಬ್ರನ್ನ ಒಪ್ಕೋತೀರಾ?
ಒಪ್ಕೊಂತೀವಿ, ಧಾರಾಳ ಒಪ್ಕೊಂತೀವಿ.
ಹಾಂ ಹಾಂ ಈಗ ಎಲ್ಲ ಕೆಲಸದಲ್ಲೂ ಎಕ್ಸ್ಪೀರಿಯನ್ಸ್ ಕೇಳ್ತಾರಪ್ಪ ನಮ್ಮ ಜನ,
ಏನು ಎಕ್ಸ್ಪೀರಿಯನ್ಸ್ ಇಲ್ಲ, ಅದಾಗದೇ ಬರ್ತದೆ ಎಕ್ಸ್ಪೀರಿಯನ್ಸು.
ಅದಾಗಿದೆ ಅದೇ.
ಓ
ಹಾಂ ಹಾಂ ನಿಮ್ಮ ಕ್ಷೇತ್ರದೆಲ್ಲ ಬಂದು ಓಡಾಡ್ತಾರಾ ಡಾಕ್ಟ್ರು?
ಓ ಬತ್ತ ಓಡಾಡ್ತಾರೆ.
ಹಾಂ ಹಾಂ
ಮೊದಲೇ ಹೇಳೋರಲ್ಲ ಅವ್ರು ಬಂದಾಗ್ಲೇನೆ.
ಈಗ ನೋಡಿ ಕಾಂಗ್ರೆಸ್ ಅವರು ಹೆಣ್ಮಕ್ಳಿಗೆಲ್ಲ ಗ್ಯಾರಂಟಿ ಕೊಟ್ಟವ್ರೆ, ಬಸ್ ಫ್ರೀ ಬಿಟ್ಟವ್ರೆ, ಎಲೆಕ್ಟ್ರಿಕ್ ಫ್ರೀ, ಇದೆಲ್ಲ ವರ್ಕೌಟ್ ಆಗಲ್ಲ ಅಂತೀರ ಅವ್ರಿಗೆ?
ಅದೆಲ್ಲ ಕೊಡಬಾರ್ದಾಗಿತ್ತು, ಏನಕ್ಕೆ ಕೊಟ್ಟರು? ಸೋಂಬೇರಿತನ, ಸೋಂಬೇರಿತನ ಆಗೋಯ್ತು.
ಹಾಂ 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 ಇದ್ಯಾವುದು ಗ್ಯಾರಂಟಿ ವರ್ಕೌಟ್ ಆಗಲ್ಲ.
ಕೊಟ್ಟಿದ್ದೆ ಸೋಂಬೇರಿತನ. ಗ್ಯಾರಂಟಿ ವರ್ಕೌಟ್ ಆಗಲ್ರಿ.
ಹಾಂ ಹಾಂ
ಡಾಕ್ಟ್ರ್ ಎರಡು ಲಕ್ಷ ಲೀಡು ಬರ್ದು ಮಡಿಕೊಂಡೋಗ್ರಿ ಪೇಪರಲ್ಲಿ ಇವತ್ತು ಲೀಡು.
ಎರಡು ಲಕ್ಷ. ಓಹೋ.
ಹ್ಞೂ ಆವಾಗ ಕಾಂಗ್ರೆಸ್ಸು ಜೆ ಡಿ ಎಸ್ ಒಂದಾಗಿ ತಗೊಂಡ್ರು.
ಹ್ಞೂ
ಈಗ J D S B J P ಒಂದಾಗಿ ಬರ್ತದೆ. ಎರಡು ಲಕ್ಷ ಲೀಡು ಬರ್ಕೊಂಡೋಗಿ ಇವತ್ತು ರಾಮನಗರದಲ್ಲಿ.
ನಿಮ್ಮ ಒಲವು ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಡಿ ಕೆ ಸುರೇಶ್ ಅವ್ರ ಕಡೆನೋ ಡಾಕ್ಟರ್ ಮಂಜುನಾಥ್ ಅವ್ರ ಕಡೆನೋ?
D K Suresh sir.
ಹೌದಾ?
ಹ್ಞೂ.
ಏನು ಫುಲ್ ಖುಷಿ ಇದ್ದೀರ ಡಿ ಕೆ ಸುರೇಶ್ ಅವ್ರು ಅಂದರೆ?
<chuckles> ಇಲ್ಲ, ನಾವು ಹಾಂ,
ಅಲ್ಲ ಗೊತ್ತಾಯ್ತು, ಏನು ಗ್ಯಾರಂಟಿ, ಬಸ್ ಫ್ರೀ, ಎರಡು ಸಾವಿರ.
ಏನೋ ಅಂತಲ್ಲ, ಏನೋ ನಮ್ಗೆ ಅವ್ರಿಗೆ ಹಾಕೋಣ ಅಂತ ಅಷ್ಟೆ.
ಹಾಂ, ಯಾಕೆ ಮೂರು ಸಲ ಗೆದ್ದಿದ್ದಾರೆ ಅಂತನಾ?
ಹ್ಮ್, ಹಂಗಂತಲ್ಲ, ಒಂಥರ ಅವರು ಏನಾದ್ರೂ ಸೇವೆ ಮಾಡ್ತಾರೆ ಅಂತ ಆ ನಂಬಿಕೆ ಮೇಲೆ.
ಹ್ಞೂ bengaluru ಗ್ರಾಮಾಂತರದಲ್ಲಿ ನಿಮ್ಮ ಒಂದು ಒಲವು ಡಿ ಕೆ ಸುರೇಶ್ ಅವ್ರ ಕಡೆನಾ ಅಥವಾ ಡಾಕ್ಟರ್ ಮಂಜುನಾಥ್ ಅವ್ರ ಕಡೆನಾ?
ಡಿ ಕೆ ಸುರೇಶೇ ಬೆಟರ್ ಅಂತ ಅನ್ಕೋತೀನಿ ನಾವು.
ಬೆಟರ್ ಅಂತನಾ?
ಹೌದು,
ಯಾಕೆ ಇವರು ಹೊಸಬ್ರು ಅಂತಾನೆ ಡಾಕ್ಟರ್ ಮಂಜುನಾಥ್ ಅವರು
ಹೊಸಬ್ರು ಅನ್ನೋದಕ್ಕಿಂತ ಅವ್ರು ಇಷ್ಟು ದಿನ ಇಲ್ಲ, ಅವರೇ ಗೆದ್ಕೊ ಬಂದಿರೋದ್ರಿಂದ ನಮಗೆ ಅವರೇ ಬೆಟರ್ ಅಂತ ಅನಿಸ್ತದೆ.
ಸೆಟ್ ಆಗ್ಬಿಟ್ಟಿದ್ದಾರೆ ಅವರು ಅಂತೀರಾ?
ಸೆಟ್ ಆಗ್ಬಿಟ್ಟಿದ್ದಾರೆ ಅಂದ್ರೆ
ಈಗ ಇಬ್ರು J D S B J P ಇಬ್ರು ಒಂದಾಗ್ಬಿಟ್ಟಿದಾರಲ್ಲ, ಅದು ವರ್ಕೌಟ್ ಆಗಲ್ವಾ ಅವ್ರಿಗೆ?
ಆ ಥರ ಏನಿಲ್ಲ ಸರ್.
ಹಾಂ ಹಾಂ.
ಆದರೂ ನಮ್ಗೆ ನಮ್ಮ ಕ್ಷೇತ್ರದಲ್ಲಿ ಅವಾಗಿಂದನೂ ಅವರೇ ಗೆಲ್ತ್ಕೊ ಬರ್ತಾ ಇರೋದು. ನಮಗೂ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಅದಕ್ಕೋಸ್ಕರ ಅವರೇ ಬೆಟರ್ ಅಂತ ನಾವು ಅನ್ಕೋತೀವಿ.
ಅಲ್ಲ, ಡಾಕ್ಟರ್ಸು ಅಫಿಷಿಯಲ್ಸ್ಗಳು ಈ ಥರ ಎಲ್ಲ ರಾಜಕೀಯಕ್ಕೆ ಸೂಟ್ ಆಗ್ತಾರೆ ಅಂತೀರಾ?
ಕಾನ್ಫಿಡೆನ್ಸ್ ಶೂಟ್ ಆಗ್ತಾರೆ ಅನ್ನೋದಕ್ಕಿಂತ ಅವರ ಒಳ್ಳೆ ಇದಿದೆಯಲ್ವರ, ಒಳ್ಳೆ ಗುಣ, ಒಳ್ಳೆ ನಡತೆ.
ಹ್ಞೂ
ಇವರು ಹೊಸ ಮುಖ, ಹೊಸ ಈಗ ಮೋದಿ ಅವ್ರಿಗೆ ಹೊಸದಾಗಿ ಅವರು ಇದನ್ನ ಮಾಡ್ತಾರೆ ಅಂತ ಒಂದು ಅಭಿಪ್ರಾಯ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಮಂಜುನಾಥ್ ಅವ್ರನ್ನೇ ಆದಷ್ಟು ನಮ್ಮ ಜನತೆ ಓಟಾಕ್ಬೇಕು.
ಎಕ್ಸ್ಪೀರಿಯನ್ಸ್ ಇರೋರ್ಗಿಂತ ಹೊಸಬ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತನಾ?
ಮಾಡ್ತಾರೆ ಅಂತ. ಈಗ ಹಳಬರು ಸಾಕಾಗಿದೆ, ಹಳಬರು ಮಾಡಿರೋದೆಲ್ಲ ನೋಡ್ಕೊಂಡ್ಬಿಟ್ಟಿದೀವಿ. ಹೊಸಬ್ರು ಏನಾರ ಮುಂದೆ ಮಾಡ್ತಾರ ನಾವು ನೋಡೋಣ, ಮಂಜುನಾಥ್ಗೆ ಕೊಡೋಣ.
ಹಾಂ ಹಾಂ. ಹಂಗಾದ್ರೆ ಇದೆಲ್ಲ ಗ್ಯಾರಂಟಿ ಎಲ್ಲ ಕೊಟ್ಟಿರೋದೆಲ್ಲ ವರ್ಕೌಟ್ ಆಗಲ್ಲ ಆಗ?
ಅವೆಲ್ಲ ವರ್ಕೌಟ್ ಆಗಲ್ಲ ಬಿಡಿ ಸರ್. ಗ್ಯಾರಂಟಿ ಕಾಸು ಯಾವ್ದು ಗ್ಯಾರಂಟಿ ಯಾರ್ದು? ಈಗ ನಮ್ಮ ಹತ್ರ ಹತ್ತು ರೂಪಾಯಿ ತಗೊಂಡು ನಮ್ಗೆ ಎರಡು ರೂಪಾಯಿ ಕೊಡ್ತಾವ್ರೆ. ನಮ್ಮ ದುಡ್ಡು ನಮಗೆ ಕೊಡ್ತಾ ಇರೋದು, ಅವ್ರ ಕೈಯಿಂದ ಅವ್ರ ಗೇದಿ ಏನು ಕೊಡ್ತಾ ಇಲ್ಲ.
ಹಾಂ ಹಾಂ
ನಮ್ಮ ದುಡ್ಡು ನಮ್ಮ ಹತ್ರ ಕಿತ್ಕೊಂಡು ನಮಗೆ ಕೊಡ್ತಾವ್ರೆ ಅವರು.
ಓಕೆ.
ಅದರಿಂದ ಮಂಜು ಮಂಜುನಾಥ್ಗೆ ಮಾಡ್ತೀವಿ ಸರ್.
ನನ್ನ ಓಟು ನನ್ನ ಮಾತು ಕಾರ್ಯಕ್ರಮ ಮುಂದುವರಿಯುತ್ತೆ. ಈಗ ತಗೋಣ ಒಂದು ಸ್ಮಾಲ್ ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.